ಪತ್ರಕರ್ತರಿಗೆ ಅಪಘಾತ ವಿಮೆ ಮಾಡಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚಲುವರಾಯಸ್ವಾಮಿ ಅವರು ಫಲಾನುಭವಿಗಳಿಗೆ ವಿಮಾ ಬಾಂಡ್ ವಿತರಿಸಿದರು.
ನಮ್ಮ ನಿಮ್ಮ ಸಂಬಂಧ, ವಿಶ್ವಾಸ, ಪ್ರೀತಿ, ಇದು ಇದಕ್ಕೆಲ್ಲ ಕಾರಣ. ನಾನೇನೇ ನಿಮ್ಮ ಸಂಘಕ್ಕೆ ಮತ್ತು ಇಲ್ಲಿಗೆ ನಾವು ಕಾಲದಿಂದ ಮಾಡಿದ್ದೀವಿ ಅಂದರೆ, ನೀವು ನಮ್ಮ ಜೊತೆ ಇರ್ತಕ್ಕಂಥ ವಿಶ್ವಾಸದ ನಡವಳಿಕೆ, ಇಷ್ಟನ್ನೆಲ್ಲ ನಾವು ನಿಮ್ಮ ಜೊತೆನಲ್ಲಿ ಇರಲಿಕ್ಕೆ ಆಗಿದೆ. ಅಷ್ಟು ಬಿಟ್ಟರೆ ವೈಯಕ್ತಿಕವಾಗಿ ಬೇರೆ ಏನು ನಾನು ಮಂತ್ರಿ ಅಂತ ಏನು ಮಾಡಿಲ್ಲ, ಅಥವಾ ನೀವೇ ನಮಗೆ ಸಪೋರ್ಟ್ ಆಗಿದ್ದೀರಿ ಅಂತ ಅಲ್ಲ. ಸೊ ನೀವು ಯಾವ ರೀತಿ ನಮ್ಮನ್ನು ಉಪಯೋಗಿಸ್ಕೊಳ್ಳೋದ್ರಲ್ಲಿ ಬುದ್ಧಿವಂತಿಕೆಯಿಂದ ನಮ್ಮ ಜೊತೆ ಸ್ನೇಹ, ವಿಶ್ವಾಸ, ಸಂಬಂಧವನ್ನು ಗಟ್ಟಿಯಾಗಿ ಬೆಳೆಸ್ಕೊಂಡ್ಬಂದಿದ್ರೆ ಅದಕ್ಕೋಸ್ಕರ ನಾವೆಲ್ಲರೂ ಮಾಡ್ಕೊಂಡ್ಬಂದ್ವಿ. ಬಹುಶಃ ಇನ್ಸೂರೆನ್ಸ್ ಪಾಲಿಸಿ ಲಾಸ್ಟ್ ಟೈಮ್ ಕಟ್ ಮಾಡಿಲ್ಲ, ಲಾಸ್ಟ್ ಟೈಮೇ ಪ್ರಥಮವಾಗಿ ಇನ್ಸೂರೆನ್ಸ್ ಪಾಲಿಸಿನ ಮಾಡಬೇಕು ಅಂತ ಹೇಳಿ ನನ್ನ ಕೇಳಿದ್ರಿ. ಅವಾಗ ನಾನು ಒಪ್ಪಿ ಅದಕ್ಕೆ ಏನು ಖರ್ಚು ಬರುತ್ತೆ ನಿಮ್ಮೆಲ್ಲ ಇನ್ಸೂರೆನ್ಸನ್ನು ನಾನು ಮಾಡಿದೆ. ಅದರಿಂದ ಸಾಕಷ್ಟು ಜನಕ್ಕೆ ಸಣ್ಣ ಪುಟ್ಟ ಆಕ್ಸಿಡೆಂಟಲ್ಲಿ ಅನುಕೂಲ ಆಗಿದೆ. ಈಗ ನಮ್ಮ ಹುಡುಗ ಯಾರೋ ಒಬ್ಬ 40,000 ಬಂತು ಅಂತ ಹೇಳ್ತಾ ಇದ್ದ ಆಕ್ಸಿಡೆಂಟಲ್ಲಿ, ಆ ಥರದ ಅನುಕೂಲ. ಮೊದಲಿಗೆ ಮೇಜರ್ ಆಗಿ ಪಾಪ ಈ ಇನ್ಸೂರೆನ್ಸ್ ಪಾಲಿಸಿ ಬರುತ್ತೆ ಅಂತಲ್ಲ, ಆಗ್ಬಾರ್ದಾಯ್ತು ಘಟನೆ, ಏನೋ ಒಂದು ದುರಾದೃಷ್ಟ ಘಟನೆ ಆಯಿತು. ಸೊ ನಮ್ಮ ಮೋಹನು ಬೇರೆ ಯಾರು ಸೊ ಇದಾಯಿತು. ಈ ಥರದ ಘಟನೆಗಳು ಇಂಥ ಒಂದು ಸಂದರ್ಭದಲ್ಲಿ ಜರುಗಬಾರ್ದು. ಎಚ್ಚರಿಕೆಯಿಂದ ಎಲ್ಲರೂ ನಾವು ಓಡಾಡುವಂಥ ಮತ್ತು ಜೀವನವನ್ನು ನಡೆಸ್ತಕ್ಕಂಥ ರೀತಿಯಲ್ಲಿ ಆಗಬೇಕು. ಆಕಸ್ಮಿಕವಾಗಿ ಆದಮೇಲೆ ಅವ್ರ ಕುಟುಂಬ ಸಮಸ್ಯೆನ ಎದುರಿಸುವಂಥ ಸಂದರ್ಭದಲ್ಲಿ 10 ಲಕ್ಷ ರೂಪಾಯಿ ಅಂದರೆ ಒಂದು ಕುಟುಂಬದಲ್ಲಿ ಅವ್ರಿಗೂ ಒಂದು ದೊಡ್ಡ ಒಂದು ಸಪೋರ್ಟ್ ಆಗಿ ಇವತ್ತು ಅನುದಾನ ಆಗಿದೆ. ಅದರಿಂದ ಮಾಡಿದ್ವಿ. ಮತ್ತೆ ಇನ್ನೊಂದ್ಸರಿ ಮಾಡಬೇಕು ಅಂತ ನಮ್ಮ ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ರು. ಈ ಪ್ರಕಾಶ್, ಆ ಮಂಜು, ಇವರು ಅವರು ಒಂದು 20 ಜನ ಎಲ್ಲರೂ ನಿರಂತರವಾಗಿ ನನಗೆ ಹೇಳಿದ್ರು. ಬಹುಶಃ ನಾನೇನು ಮಾಡಬಾರ್ದು ಅಂತ ಡಿಲೇ ಮಾಡಲಿಲ್ಲ, ಯಾರಾದರೂ ಮುಂದೆ ಬರ್ತಾರೇನೋ ಅಂತ ಕಾದು ನೋಡಿದೆ, ಯಾರೂ ಬರಲಿಲ್ಲ. ಅದಕ್ಕೋಸ್ಕರ ಅಂತಿಮವಾಗಿ ನಾನು ಮಾಡ್ತೀನಿ ಅಂತ ಒಪ್ಕೊಂಡಿದ್ದೆ ಅವತ್ತು. ಸೊ ಯಾರಾದರೂ ಹಣ ಇರೋರು, ಶಕ್ತಿ ಇರೋರು, ಬುದ್ಧಿವಂತರು, ನಮಗಿಂತ ಹೃದಯ ಶ್ರೀಮಂತರು ಇದ್ದಾರೆ, ಅದರಿಂದ ಅವ್ರು ಬರ್ತಾರೆ ಅಂತ ಅನ್ಕೊಂಡು ಕಾದು ಬರಲಿಲ್ಲ. ಅದಕ್ಕೋಸ್ಕರ ನಾನು ಅಲ್ಟಿಮೇಟ್ ಯಾರು ಮಾಡದೇ ಇದ್ದಾಗ ನಾನು ಮಾಡ್ತೀನಪ್ಪ ಅಂತ ಒಪ್ಕೊಂಡಿದ್ದೆ. ಅದಕ್ಕೋಸ್ಕರ ಈಗ 2 ಲಕ್ಷ ರೂಪಾಯಿ ಆಗುತ್ತೆ ಅಂದಿದ್ದಾರೆ, ಕೊಟ್ಟಿದ್ವಿ. ಅದರಲ್ಲಿ ಲಾಸ್ಟ್ ಟೈಮು ಸಣ್ಣ ಪುಟ್ಟ ಕೆಲವು ಸಂಘದಲ್ಲಿ ಮೆಂಬರ್ ಆಗದೆ ಇದ್ದವ್ರಿಗೂ ಮಾಡಿದ್ದೀರಾ, ದಯಮಾಡಿ ಅದನ್ನು ಒಂದು ಸ್ವಲ್ಪ ಸೇರ್ಸ್ಕೊಂಡು ಮಾಡಿಬಿಡಿ. ಒಂದು 10 ಜನ ಇರ್ಬೋದು, 5 ಜನ ಇರ್ಬೋದು, ಅವ್ರಿಗೂ ಮಾಡಿಸ್ಬಿಡಿ ದಯಮಾಡಿ. ಎಲ್ಲರೂ ಇದ್ರ ಉಪಯೋಗ ಆಗಲಿ, ಯಾರಿಗೂ ಈ ಸಣ್ಣ ಪುಟ್ಟದ್ದು ಉಪಯೋಗ ಆಗಲಿ, ಮೇಜರ್ ಆಗಿ ಸಾವು ನೋವುಗಳು ಆಗಬಾರ್ದು ಅಂತ ನಾನು ಅದಕ್ಕೆ ಹೆಚ್ಚಬೇಕು ಅಷ್ಟು ಎಚ್ಚರಿಕೆಯಿಂದ ಇರಬೇಕು. ಸೊ ಹಾಸ್ಪಿಟಲ್ ಆಗಲಿ ಅಂತ ಹೇಳಿ ಎಲ್ರಿಗೂ ಶುಭ ಹಾರೈಸಿ ನಾನು ಬಹಳಷ್ಟು ಕಾರ್ಯಕ್ರಮ ಇದೆ, ನಾನು ಹೊರಡ್ತಾ ಇದ್ದೀನಿ. ನಮಸ್ಕಾರ.
ಪತ್ರಕರ್ತರಿಗೆ ಅಪಘಾತ ವಿಮೆ ಮಾಡಿಸಿ ಸ್ವಯಂ ತಾವು ಕೂಡ ಅಪಘಾತ ವಿಮೆ ಮಾಡಿಸುವ ಮೂಲಕ ಇತರರಿಗೆ ಮಾದರಿಯಾದ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರು.